Hi friends, welcome back to my YouTube channel. ಇವತ್ತೇನು ಫಸ್ಟೇ ಡಿಸೈನ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ? ಇದೇ ಡಿಸೈನ್ ಇವತ್ತು ಆಗ್ತಾ ಇರೋದು. ಇದು ಡೆಮೋ ಮಾಡಿದ್ದೆ, ಇದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ. ಇದು ಈ ಡಿಸೈನ್ದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಇದ್ರ ಪೂರ್ತಿ ವಿಡಿಯೋ ಮಾಡಿ ಅಂತ ಕಮೆಂಟ್ ಬಂದಿತ್ತು. ಹಾಗಾಗಿ ಇವತ್ತಿನ ಡಿಸೈನ್ ಇದು. ಇದನ್ನೇ ಸ್ವಲ್ಪ ಇಂಪ್ರೂವೈಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಈ ಡಿಸೈನ್ನ. ಬನ್ನಿ, ಏನು ಇಂಪ್ರೂವೈಸ್ ಮಾಡಿದ್ದೀನಿ ಅಂತ ಸೀರೆ ಹಾಕ್ತಾ ತೋರಿಸ್ತೀನಿ. ಸೀರೆ ಈ ರೀತಿ ಲೈಟ್ ಪಿಂಕ್ ಮತ್ತು ಡಾರ್ಕ್ ಗ್ರೀನ್ನಲ್ಲಿದೆ. ಹಾಗಾಗಿ ಸೀರೆ ಬಾಡಿ ಕಲರ್ ತೊಗೊಂಡಿದ್ದೀನಿ ನಾನು, ಪಿಂಕ್ ಕಲರು. ಫಸ್ಟ್ ಸ್ಟೆಪ್ಗೆ ಎರಡೇ ಸ್ಟೆಪ್ಪಲ್ಲಿ ಮುಗಿಯುತ್ತೆ ಇದು. ಈ ರೀತಿ ಎಂಟೆಡೆ ದಾರನ ರೆಡಿ ಮಾಡಿಟ್ಕೊಂಡಿದ್ದೀನಿ not hockey. As usual 11 number needle ತೊಗೊಂಡಿದ್ದೀನಿ. ಈ ರೀತಿ ಈ ಡಿಸೈನ್ಗೆ ಈ ರೀತಿ ಫ್ಲವರ್, ಮೀಡಿಯಮ್ ಫ್ಲವರ್ ಬೀಡ ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಹಾಕೋದು ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ವಿಡಿಯೋ ಹೇಗಿದೆ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ರೀತಿ ಹಾಕೋದು ನೋಡೋಣ. ಈ ರೀತಿ ನಾಟ್ ಹಾಕಿದಾದಮೇಲೆ ಫಸ್ಟು ಒಂದು ಸಾರಿ ಲಾಕ್ ಆಗಬೇಕು. ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಮಾಡಿದಾದಮೇಲೆ ಪಕ್ಕದಲ್ಲೇ ಇನ್ನೊಂದು ಸರಿನೂ ಎರಡು ಸಾರಿ ಲಾಕ್ ಮಾಡಬೇಕು. ಎರಡು ಸಾರಿ ಲಾಕ್ ಆದಮೇಲೆ ಎರಡು ಚೈನ್ ಹಾಕೋಣ. ಈ ರೀತಿ ಎರಡು ಚೈನ್ ಹಾಕಿ ನೀಡಲ್ ಮೇಲೆ ಒಂದು ಸಾರಿ ದಾರ ಅಂತಂದು ಈ ರೀತಿ ಸ್ವಲ್ಪ ಗ್ಯಾಪ್, ಒಂದು ಪಾಯಿಂಟ್ ಗ್ಯಾಪ್ ಇಟ್ಟು ಒಂದು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಮೂರು ಲೂಪಲಾಸಿನೂ ಒಂದೇ ಸಾರಿ ದಾರನ ತೆಕ್ಕೋಬೇಕು. ಈ ರೀತಿ ಬರುತ್ತೆ. ಮತ್ತು ಅದೇ ರೀತಿ ನೀಡಲ್ ಮೇಲೆ ಒಂದು ಸಾರಿ ದಾರ ಅಂತಂದು 1 ಪಾಯಿಂಟ್ ಗ್ಯಾಪ್ ಇಟ್ಟು ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಕಂಬ ಮಾಡಬೇಕು. ಸ್ಟಾರ್ಟಿಂಗು ಇದೇ ರೀತಿ ಮತ್ತು ನೀಡಲ್ ಮೇಲೆ ದಾರ ಅಂತಂದು ಒಂದು ಸಾರಿ ಹಾಫ್ ಡಬಲ್ ಕ್ರೋಶ ಮಾಡಬೇಕು, ಮತ್ತೊಂದು ಸಾರಿ ಹಾಫ್ ಡಬಲ್ ಕ್ರೋಶನೇ ಮಾಡಬೇಕು. ಈ ರೀತಿ ಕಾಣುತ್ತೆ. ಈ ರೀತಿ ಬಂದಿದೆ. ಇದೇ ರೀತಿ ಹಾಫ್ ಡಬಲ್ ಕ್ರೋಶ ಮಾಡಿಕೊಂಡು ಸಿಂಪಲಾಗಿ ಕೂಡ ಡಿಸೈನ್ ಮಾಡ್ಬೋದು. 3 3 ಹಾಫ್ ಡಬಲ್ ಕ್ರೋಶ ಮಾಡ್ಬೋದು, ಮತ್ತು 5 ಚೈನ್ ಹಾಕಿ ಮತ್ತು 3 ಹಾಫ್ ಡಬಲ್ ಕ್ರೋಶ ಆ ರೀತಿ ಮಾಡ್ಕೊಂಡು ಹೋಗ್ಬೋದು. ಆ ಸಿಂಪಲಾಗಿರುತ್ತೆ. ಇವತ್ತು ಇದೇ ಡಿಸೈನ್ ಹಾಫ್ ಡಬಲ್ ಕ್ರೋಶ ಡಿಸೈನೇ ಬಳಸ್ಕೊಂಡು ನೆಕ್ಸ್ಟ್ ಸ್ಟೆಪ್ ಕೂಡ ಹಾಕ್ತಾಯಿದ್ದೀನಿ ನಾನು. ಹಾಗಾಗಿ ಈಗ 3 ಹಾಫ್ ಡಬಲ್ ಕ್ರೋಶ ಆದಮೇಲೆ ನೆಕ್ಸ್ಟು ಈಗ 3 ಹಾಫ್ ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಆ್ಯಡ್ ಮಾಡೋಣ. ದಾರ ಮುಂದೆ ಮಾಡಿ ಈ ರೀತಿ ಒಂದು ಮೀಡಿಯಮ್ ಸೈಜ್ ಬೀಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ನೀಡಲ್ ಮೇಲೆ ದಾರ ತಂದು ಬೀಡಿಗೆ ಎಷ್ಟು ಗ್ಯಾಪ್ ಬೇಕಾ ಅಷ್ಟು ಗ್ಯಾಪ್ ಬಿಟ್ಟು ಅದ್ರ ಪಕ್ಕ ಸ್ವಲ್ಪ ದೂರದಲ್ಲಿ ನೀಡಲ್ ಹಾಕಿ ದಾರ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಈ ರೀತಿ ಕಾಣುತ್ತೆ. ಈ ಬೀಡ್ ಬಂದಿರೋ ಹತ್ರ ಕುಚ್ಚು ಬರುತ್ತೆ. ಈ ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ, ಅದಕ್ಕೀಗ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಈ ರೀತಿ ನೀಡಲ್ ಮೇಲೆ ದಾರ ಅಂತಂದು ನೀಡಲ್ ಮೇಲೆ 3 ಥ್ರೆಡ್ ಆಗಿರುತ್ತೆ. ಆ 3 ಥ್ರೆಡಲ್ಲಿ ಹಾಸಿನೂ ಒಂದೇ ಸತಿ ಥ್ರೆಡ್ನ ಪಾಸ್ ಮಾಡಬೇಕು. ಈ ರೀತಿ ಸ್ಮಾಲ್ ಪಿಕೌಟ್ ಥರ ಕಾಣುತ್ತೆ ಇದು ಹಾಫ್ ಡಬಲ್ ಕ್ರೋಶ. ಮತ್ತು ನೀಡಲ್ ಮೇಲೆ ದಾರ ಅಂತಂದು ಇಲ್ಲಿಂದ ಇಲ್ಲಿಗೆ ಒಂದು ಪಾಯಿಂಟ್ ಪ್ಲೇಸ್ ಬಿಟ್ಟು ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಕಂಬ ಮಾಡಬೇಕು. ಡಬಲ್ ಕ್ರೋಶ ಕಂಬಗೆ ಹಾಫ್ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ 2 ಸಾರಿ. ಹಾಫ್ ಡಬಲ್ ಕ್ರೋಶ ಮಾಡಿದಾದಮೇಲೆ ಮತ್ತೆ ಒಂದು ಸಾರಿ ನೀಡಲ್ ಮೇಲೆ ದಾರ ಅಂತಂದು ಒಂದು ಡಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಮತ್ತು ಅದೇ ಡಬಲ್ ಕ್ರೋಶ ಕಂಬಗೆ 2 ಸಾರಿ ಹಾಫ್ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಚೂರು ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಈ ರೀತಿ ಬರುತ್ತೆ. ಸ್ಟಾರ್ಟಿಂಗು 3 ಹಾಫ್ ಡಬಲ್ ಕ್ರೋಶ ಮಾಡಿದ್ದೀನಿ, ಮತ್ತು ಒಂದು ಬೀಡ್ ಹಾಕಿದ್ದೀನಿ, ಮತ್ತು 3 ಹಾಫ್ ಡಬಲ್ ಕ್ರೋಶ ಮಾಡಿದ್ದೀನಿ.
ಮತ್ತು ಈಗ 3 ಚೈನ್ ಹಾಕೋಣ. 1 2 3, ಸಾರಿ 4 ಹಾಕಿದ್ದೀನಿ, 4 ಹಾಕ್ಕೊಳ್ಳೋಣ. 4 ಚೈನ್ ಆದಮೇಲೆ ನೀಡಲ್ ಮೇಲೆ ದಾರ ತಂದು ಆ 4 ಚೈನ್ ಗ್ಯಾಪು ಎಷ್ಟಿದೆಯೋ ಅಷ್ಟು ಗ್ಯಾಪ್ ಇಟ್ಟು ಆ ನೇರವಾಗಿ ನೀಡಲ್ ಹಾಕಿ ಒಂದು ಡಬಲ್ ಕ್ರೋಶ ಕಂಬ ಮಾಡೋಣ. ಈ ರೀತಿ ಕಾಣುತ್ತೆ. ಆ ಡಬಲ್ ಕ್ರೋಶ ಕಂಬಗೆ ಮತ್ತೆ 2 ಸಾರಿ ಹಾಫ್ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿ ಒಂದು ಪಾಯಿಂಟ್ ಪಕ್ಕ ಜಾಗ ಬಿಟ್ಟು ಡಬಲ್ ಕ್ರೋಶ ಮಾಡ್ಕೋಬೇಕು. ಮತ್ತು ಆ ಡಬಲ್ ಕ್ರೋಶ ಕಂಬಗೆ 2 ಸಾರಿ ಹಾಫ್ ಡಬಲ್ ಕ್ರೋಶ ಮಾಡಬೇಕು. ಅದೇ ರೀತಿ ಮೂರು ಮೂರು ಹಾಫ್ ಡಬಲ್ ಕ್ರೋಶ ಮಾಡಿಕೊಂಡು ಒಂದು ಬೀಡ್ ಹಾಕ್ತಾಯಿದ್ದೀನಿ. ಒಂದು ಸಾರಿ ಒಂದು ಬೀಡು, ಮತ್ತೊಂದು ಸಾರಿ 4 ಚೈನು, ಆ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿ 3 ಹಾಫ್ ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಈ ರೀತಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಪ್ಲೇಸ್ ಬೇಕು ಲಾಕ್ ಮಾಡೋದಕ್ಕೆ ಅಂತ. ಮತ್ತು ಒಂದು ಡಬಲ್ ಕ್ರೋಶ ಕಂಬ ಮಾಡಿದ್ದೀನಿ. ಅದೇ ಡಬಲ್ ಕ್ರೋಶ ಕಂಬಗೆ ಮತ್ತು 2 ಸಾರಿ ಹಾಫ್ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಈ ರೀತಿ ಇದೇ ರೀತಿ 3 ಹಾಫ್ ಡಬಲ್ ಕ್ರೋಶ, ಒಂದು ಬೀಡು, 3 ಹಾಫ್ ಡಬಲ್ ಕ್ರೋಶ, 4 ಚೈನು, ಮತ್ತು 3 ಹಾಫ್ ಡಬಲ್ ಕ್ರೋಶ, ಒಂದು ಬೀಡು. ಇದೇ ರೀತಿ ಒಂದು ಬೀಡು, 4 ಚೈನು, 3 ಹಾಫ್ ಡಬಲ್ ಕ್ರೋಶ, ಪೂರ್ತಿ ಸೀರೆ ಇದೇ ರೀತಿ ಬರುತ್ತೆ. ನಾನು ಪೂರ್ತಿ ಹಾಕ್ಬಿಟ್ಟು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಸೆಕೆಂಡ್ ಸ್ಟೆಪ್ ಹಾಕೋದಕ್ಕೆ ಈ ಬಾರ್ಡರ್ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಇಲ್ಲಿ not hockey ready ಮಾಡಿದ್ವಲ್ಲ, ಫಸ್ಟು ಸ್ಟಾರ್ಟಿಂಗಲ್ಲಿ ಅದೇ ಜಾಗದಲ್ಲಿ ನೀಡಲ್ ಹಾಕಿ ದಾರ ಅಂತಂದು ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಿದಾದಮೇಲೆ 2 ಚೈನ್ ತೊಗೊಳ್ಳೋಣ. 2 ಚೈನ್ ತೊಗೊಂಡು ಈ ಫಸ್ಟು ಗ್ಯಾಪ್ ಕಾಣ್ತಿದೆ, ಆ ಗ್ಯಾಪ್ಗೆ ಲಾಕ್ ಮಾಡೋಣ. ಈ ಗ್ಯಾಪಿಗೆ ಲಾಕ್ ಆದಮೇಲೆ ಒಂದು ಚೈನ್ ತೊಗೊಳ್ಳೋಣ. ಈ ರೀತಿ ಒಂದು ಚೈನ್ ತೊಗೊಂಡು ಮತ್ತು ಈ ಫಸ್ಟು ಗ್ಯಾಪ್ ಇದೆಯಲ್ಲ, ಇದು ಬಿಟ್ಟು ಇದ್ರ ಮೇಲೆಲ್ಲ ಈ ಗ್ಯಾಪಲ್ಲಿ ಹಾಸಿ ದಾರ ಅಂತಂದು ಲಾಕ್ ಮಾಡಬೇಕು. ಇದೇ ರೀತಿ ನೆಕ್ಸ್ಟು ಒಂದು ಚೈನ್ ತೊಗೊಳ್ಳೋಣ.
ಈ ಗ್ಯಾಪ್ ಇದೆಯಲ್ಲ, ಈ ಪೆಟಲ್ ಪಕ್ಕ ಗ್ಯಾಪ್ ಇದೆಯಲ್ಲ, ಇದ್ರೊಳಗೆ ಹಾಸಿ ದಾರ ತಂದು ಲಾಕ್ ಮಾಡೋಣ ಈ ರೀತಿ. ಇದು ಲಾಕ್ ಆದಮೇಲೆ 2 ಚೈನ್ ಹಾಕಿ ಈ ಪೆಟಲ್ ಮಧ್ಯೆ ಲಾಕ್ ಮಾಡಿದಾದಮೇಲೆ ಮತ್ತು 2 ಚೈನ್ ಹಾಕಿ, 2 ಚೈನ್ ಹಾಕಿ ಈ ಬೀಡ್ ಪಕ್ಕ ಲಾಕ್ ಮಾಡೋಣ ಈ ರೀತಿ. ಮತ್ತು ಬೀಡ್ ಮುಂದೆ ಕುಚ್ಚು ಬರೋದ್ರಿಂದ ಚೈನ್ ತೊಗೊಳ್ಳೋಣ. 1 2 3 4 5, 5 ಚೈನ್ ಹಾಕಿ ಈ ಬೀಡ್ ಪಕ್ಕ ಇದೆಯಲ್ಲ ಗ್ಯಾಪು, ಈ ಬೀಡ್ ಪಕ್ಕ ಗ್ಯಾಪ್ ಇದೆಯಲ್ಲ ಆ ಗ್ಯಾಪಿಗೆ 5 ಚೈನ್ ಹಾಕಿರೋದನ್ನು ಲಾಕ್ ಮಾಡಬೇಕು ಈ ರೀತಿ. ಈ 5 ಚೈನ್ ಗ್ಯಾಪಿಗೆ ಕುಚ್ಚು ಬರುತ್ತೆ. ಮತ್ತು ಈ ಪೆಟಲ್ ಮಧ್ಯ ತೊಗೋಬೇಕು. ಈ ಲಾಕ್ ಆದಮೇಲೆ ಮತ್ತೆ 2 ಚೈನ್ ತೊಗೋಬೇಕು ಈ ರೀತಿ. 2 ಚೈನ್ ತೊಗೊಂಡು ಈ ಪೆಟಲ್ ಮಧ್ಯ ಲಾಕ್ ಮಾಡೋಣ. ಮತ್ತು 2 ಚೈನ್ ತೊಗೊಳ್ಳೋಣ. ಮತ್ತು 2 ಚೈನ್ ತೊಗೊಂಡು ಮತ್ತೊಂದು ಪೆಟಲ್ ಮಧ್ಯ ಲಾಕ್ ಮಾಡಬೇಕು. ಈ ರೀತಿ ಮಾಡ್ತಾ ಬರಬೇಕು. ಈ ಪೆಟಲ್ ಮಧ್ಯೆ ಲಾಕ್ ಆದಮೇಲೆ ಇಲ್ಲಿ ಚೈನ್ ಹಾಕಿದ್ದೀವಲ್ಲ, ಈ ಚೈನ್ ಗ್ಯಾಪಿಗೆ ಇಲ್ಲಿಂದ ಡೈರೆಕ್ಟಾಗಿ ಡಬಲ್ ಕ್ರೋಶ ಮಾಡೋಣ. ನೀಡಲ್ ಮೇಲೆ ಒಂದು ಸರಿ ದಾರ ತಂದು ಈ ಗ್ಯಾಪಲ್ಲಿ ಹಾಸಿ ದಾರ ತಂದು ಈ ರೀತಿ ಡಬಲ್ ಕ್ರೋಶ ಮಾಡ್ತಾ ಹೋಗಬೇಕು. ಎಷ್ಟು 10 ಆದರೂ ಹಾಕ್ಬೋದು, 8 ಆದರೂ ಹಾಕ್ಬೋದು. ನಾನು 10 ಹಾಕೋಣ ಅಂತ ಇದ್ದೀನಿ. ಎಷ್ಟು ಹಿಡಿಯುತ್ತೆ ಗ್ಯಾಪಿಗೆ ಅಂತ ನೋಡೋಣ. ಮಾಮೂಲಿ ಡಬಲ್ ಕ್ರೋಶ ಮಾಡೋದು ಗೊತ್ತೇ ಇರುತ್ತೆ, ಹಾಗಾಗಿ ಅದನ್ನೇನು ಡೀಟೇಲಾಗಿ ಹೇಳ್ತಾ ಇಲ್ಲ. ನಾನು ಡಬಲ್ ಕ್ರೋಶ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ಗ್ಯಾಪಿಗೆ 10 ಡಬಲ್ ಕ್ರೋಶ ಬರೋದ್ರಿಂದ 5 ಚೈನ್ ಆದಮೇಲೆ 5 ಡಬಲ್ ಕ್ರೋಶ ಆದಮೇಲೆ, ಸಾರಿ 5 ಡಬಲ್ ಕ್ರೋಶ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿ ಈ ರೀತಿ ಸ್ಮಾಲ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಬೀಡ ಥ್ರೆಡ್ಡಲ್ಲಿ ಪಾಸ್ ಮಾಡಿ ಲಾಕ್ ಮಾಡೋಕ್ಕೆ ಹೋಗಬಾರ್ದು, ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಂದು ಚೈನ್ ಹಾಕ್ತಾ ಹೋಗಬೇಕು ಈ ರೀತಿ.
ಡಬಲ್ ಕ್ರೋಶ ತೊಗೊಂಡ್ರೆ ಆರ್ಚು ಪುಟ್ಟದಾಗಿ ಬರುತ್ತೆ, ತ್ರಿಬಲ್ ಕ್ರೋಶ ಮಾಡಿದ್ರೆ ಇದೇ ಆರ್ಚು ದೊಡ್ಡದಾಗಿ ಬರುತ್ತೆ. ನಾನಿದು ಪುಟ್ಟದಾಗೆ ಇರಲಿ ಆರ್ಚ್ ಅಂತ ಡಬಲ್ ಕ್ರೋಶ ಮಾಡಿದ್ದೀನಿ. 1 2 3 4 5 ಈ ರೀತಿ 10 ಡಬಲ್ ಕ್ರೋಶ ಆದಮೇಲೆ ಈ ಫಸ್ಟ್ ಪೆಟಲ್ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಈ ರೀತಿ ಪುಟ್ಟ ಆರ್ಚ್ ಆದಮೇಲೆ ಡೈರೆಕ್ಟಾಗಿ ಈ ಫಸ್ಟು ಪೆಟಲ್ ಇದೆಯಲ್ಲ, ಆ ಗ್ಯಾಪಿಗೆ ಲಾಕ್ ಮಾಡಬೇಕು. ಈ ರೀತಿ ಸ್ಮಾಲ್ ಪೆಟಲು, ಇದಿಷ್ಟು ಸ್ಮಾಲ್ ಪೆಟಲ್ ರೀತಿ ಕಂಡ್ರೆ ಇದು ಸ್ಮಾಲ್ ಆರ್ಚ್ ಥರ ಕಾಣುತ್ತೆ. ನೆಕ್ಸ್ಟು 2 ಚೈನ್ ಹಾಕಿ, 1 2 2 ಚೈನ್ ಹಾಕಿ ನೆಕ್ಸ್ಟು ಪೆಟಲ್ ಮಧ್ಯ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಆದಮೇಲೆ ಮತ್ತೆ 2 ಚೈನು ಬೀಡ್ ಪಕ್ಕ ಲಾಕ್ ಮಾಡಬೇಕು. ಮತ್ತು ಬೀಡ್ ಮುಂದೆ 5 ಚೈನ್ ಹಾಕೋಣ. 1 2 3 4 5. 5 ಚೈನ್ ಆದಮೇಲೆ ಬೀಡ್ ಪಕ್ಕನೇ ಈ ರೀತಿ ಲಾಕ್ ಮಾಡಬೇಕು. ಈ 5 ಚೈನ್ ಗ್ಯಾಪಿಗೆ ಕುಚ್ಚು ಬರುತ್ತೆ. ಮತ್ತು 2 ಚೈನ್ ಹಾಕೋಣ. 1 2. ಫಸ್ಟ್ ಪೆಟಲ್ ಗ್ಯಾಪಿಗೆ ಲಾಕ್ ಮಾಡೋಣ. ಇದೇ ರೀತಿ ಪೂರ್ತಿ ಸೀರೆನ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಈ ಡಿಸೈನ್ ಈ ಥರ ಬರುತ್ತೆ. ಸ್ಮಾಲ್ ಸ್ಮಾಲ್ ಆರ್ಚು ಪುಟ್ಟ ಪುಟ್ಟದಾಗಿ ಕಾಣುತ್ತೆ ಈ ರೀತಿ. ಒಂದೊಂದು ಡಿಸೈನ್ ಒಂದೊಂದು ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದೇ ಡಿಸೈನು ಡೆಮೋನಲ್ಲಿ ಹಾಕಿದ್ದು ಬೇರೆ ಥರನೇ ಅದು ಲುಕ್ ಕೊಡುತ್ತೆ. ಅದು ಕಲರ್ ಕಾಂಬಿನೇಷನ್ ಮೇಲೆ ಅದು ಲುಕ್ ಬರುತ್ತೆ. ಇದು ಒಂದೇ ಡಿಸೈನು, ಬಟ್ ಇದರಲ್ಲಿ ಬೀಡ್ ಹಾಕಿಲ್ಲ, ಚೆನ್ನಾಗಿ ಕಾಣಲಿ ಅಂತ ಒಂಚೂರು ಇಂಪ್ರೂವೈಸ್ ಮಾಡಿಕೊಂಡು ಈ ರೀತಿ ಸ್ಮಾಲ್ ಬೀಡ್ ಆ್ಯಡ್ ಮಾಡಿದ್ದೀನಿ. ಬಟ್ ಇದೇ ಲುಕ್ ಬೇರೆ ಕೊಡುತ್ತೆ ಕಲರ್ ಕಾಂಬಿನೇಷನ್. ಇದು ಡಾರ್ಕ್ ಪಿಂಕ್ ಮತ್ತು ಬ್ಲೂ ತೊಗೊಂಡಿರೋದ್ರಿಂದ ಈ ಲುಕ್ ಕೊಡುತ್ತೆ. ಇದು ಲೈಟ್ ಪಿಂಕು ಮತ್ತು ಬಾಟಲ್ ಗ್ರೀನ್ ಥ್ರೆಡ್ ಇರೋದ್ರಿಂದ ಈ ರೀತಿ ಬರುತ್ತೆ. ಒಂದೊಂದು ಥ್ರೆಡ್ ಮೇಲೂ ಒಂದೊಂದು ಸತಿ ಡಿಪೆಂಡ್ ಆಗುತ್ತೆ ಡಿಸೈನ್ಸ್ ಯಾವ ರೀತಿ ಕಾಣುತ್ತೆ ಅನ್ನೋದು. ನಾನು ಸೀರೆ ಪೂರ್ತಿ ಹಾಕ್ಬಿಟ್ಟು ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ.
ಈ ರೀತಿ ಫ್ಲವರ್ ಬೀಡನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಬೀಡ್ಸ್ ಬರ್ತವೆ ಫ್ಲವರ್ ಬೀಡು, ಅದನ್ನು ಇದು ಗ್ಯಾಪ್ ಜಾಸ್ತಿ ಕಾಣುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಈ ರೀತಿ ಸೆಂಟ್ರಲ್ಲಿ ಇಟ್ಕೊಂಡು ಹೆಮ್ಮಿಂಗ್ ಸೂಜಿಗೆ ಥ್ರೆಡ್ ಏರಿಸ್ಕೊಂಡಿದ್ದೀನಿ, ಕಾಟನ್ ಥ್ರೆಡ್ಡು. ಈ ಹಿಂದಾಸಿನ ಹೀಗೆ ಈ ರೀತಿ ನೀಡಲ್ ಹಾಕಿ ಈ ರೀತಿ ಒಂದು ಸ್ಮಾಲ್ ಬೀಡ ಅದಕ್ಕೆ ಪೋಣಿಸ್ತಾ ಇದ್ದೀನಿ. ಥ್ರೆಡ್ನ ಗಂಟು ಹಾಕ್ಕೊಂಡಿರಬೇಕು ಎಡ್ಜಲ್ಲಿ. ಈ ರೀತಿ ಎಡ್ಜ್ವರೆಗೂ ಎಳೆದಾದ್ಮೇಲೆ ಈ ಸ್ಮಾಲ್ ಬೀಡ್ ಬಿಟ್ಬಿಟ್ಟು ಆ ಹೋಲಲ್ಲಿ ಹಾಸಿನ ಮತ್ತು ರಿಟರ್ನ್ ಸೂಜಿನ ಈ ರೀತಿ ಸುಚ್ಚಿ ಈ ರೀತಿ ಇಡಬೇಕು. ಮತ್ತೊಂದು ಸಾರಿ ಅದೇ ಗ್ಯಾಪಲ್ಲಿ ಹಾಸಿನ ನೀಡಲ್ ಹಾಕಿ ದಾರನ ತಂದು ಈ ಬೀಡ್ ಸ್ಮಾಲ್ ಬೀಡ್ ಬಿಟ್ಟು ಆ ಗ್ಯಾಪಲ್ಲಿ ಹಾಸಿ ಥ್ರೆಡ್ನ ತಂದು ಬೀಡ್ ಹಿಂದೆ ಇದನ್ನು ಲಾಕ್ ಮಾಡಬೇಕು. ಈ ರೀತಿ ಒಂದೆರಡು ಸಾರಿ ನಾಟ್ ಹಾಕಿದ್ರೆ ಲಾಕ್ ಆಗುತ್ತದು. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡೋಣ. ಈ ರೀತಿ ಬರುತ್ತೆ. ಮತ್ತೊಂದು ಹಾಕೋಣ, ಅದೇ ರೀತಿ ಮತ್ತೊಂದು ಹಾಕೋಣ. ಈ ರೀತಿ ಬೀಡ್ ಇಟ್ಕೊಂಡಾದರೂ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಗೊತ್ತಾಗಲ್ಲ ಅಂದರೆ ಈ ಗ್ಯಾಪ್ ಇದೆಯಲ್ಲ ಈ ಬೀಡ್ ಸೆಂಟರಲ್ಲಿ ನೀಡಲ್ ಹಾಕಿ ಈ ರೀತಿ ನೀಡಲ್ ಹಾಕಿ ಈ ಬೀಡನ್ನ ಫ್ಲವರ್ ಬೀಡ ಇಟ್ಬಿಟ್ಟು ಈ ರೀತಿ ಸ್ಮಾಲ್ ಬೀಡ ಹಾಕಿದಾದ್ಮೇಲೆ ಎಡ್ಜ್ವರೆಗೂ ಎಳೆದಾದ್ಮೇಲೆ ಈ ಸ್ಮಾಲ್ ಬೀಡ ಬಿಟ್ಟು ಪಕ್ಕದಲ್ಲೇ ನೀಡಲ್ ಹಾಕಿ ಈ ರೀತಿ ಎಳಿಬೇಕು. ಮತ್ತೊಂದು ಸಾರಿ ಅದೇ ಜಾಗದಲ್ಲಿ ನೀಡಲ್ ಹಾಕಿ ದಾರನ ತಂದು ಬೀಡ್ ಬಿಟ್ಟು ಥ್ರೆಡ್ನ ಪಾಸ್ ಮಾಡಬೇಕು. ಈ ರೀತಿ ಆದಮೇಲೆ ಬ್ಯಾಕ್ ಸೈಡು ತಿರುಗಿಸ್ಕೊಂಡು ನಾಟ್ ಹಾಕಬೇಕು. ಒಂದೆರಡು ಸಾರಿ ನಾಟ್ ಹಾಕಿದ್ರೆ ಲಾಕ್ ಆಗುತ್ತೆ ಬೀಡು. ನಾಟ್ ಹಾಕಿದಾದಮೇಲೆ ಥ್ರೆಡ್ನ ಕಟ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಫ್ರೆಂಡ್ಸ್ ನೋಡಿ, ಈ ಡಿಸೈನ್ ಪೂರ್ತಿಯಾಗಿದೆ. ಈ ರೀತಿ ಕಾಣಿಸ್ತಾ ಇದೆ, ಈ ರೀತಿ ಬಂದಿದೆ.
ನಾನು ಸೆಕೆಂಡ್ ಸ್ಟೆಪ್ ಹಾಕಿದ್ಮೇಲೆ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂದೇ ಸರಿ ಕುಚ್ಚು ಹಾಕ್ಬಿಟ್ಟು ಬೀಡು ಸಹ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಡೆಮೋ ಮಾಡಿದ್ದು ಈ ಡಿಸೈನು. ಇದನ್ನೇ ಇಂಪ್ರೂವೈಸ್ ಮಾಡ್ಕೊಂಡು ಯಾವ ಯಾವ ರೀತಿ ಇಂಪ್ರೂವೈಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇದು ಈ ರೀತಿ ಇರೋ ಡಿಸೈನು ನಾನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಈ ಬೀಡ ಎಕ್ಸ್ಟ್ರಾ ಹಾಕಿದ್ದೀನಿ, ಮತ್ತು ಇಲ್ಲಿ ಗ್ಯಾಪ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ಫ್ಲವರ್ ಬೀಡ್ ಕೂಡ ಎಕ್ಸ್ಟ್ರಾ ಹಾಕಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಬಟ್ ಒಂದೊಂದು ಡಿಸೈನ್ ಕೂಡ ಒಂದೊಂದು ಥ್ರೆಡ್ ಮೇಲೆ ಲುಕ್ ಕೊಡುತ್ತೆ. ಇದೇ ಡಿಸೈನ್ ಈ ಕಲರಲ್ಲಿ ದಾರ ಈ ರೀತಿ ಲುಕ್ ಕೊಡ್ತಾ ಇದೆ. ಇದೇ ಡಿಸೈನ್ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡು ಹಾಕಿದ್ದೀನಿ. ಈ ಥ್ರೆಡಲ್ಲಿ ಈ ರೀತಿ ಲುಕ್ ಕೊಡ್ತಾ ಇದೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸಿಂಪಲ್ಲಾಗಿ ಮುದ್ದ ಕಾಣಿಸುತ್ತೆ ಡಿಸೈನು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Thank you so much.